Hi, ಎಲ್ಲರಿಗೂ ನಮಸ್ಕಾರ. ಇವಾಗಷ್ಟೇ ಮ್ಯಾಂಗೋ ಪಿಕಲ್ ಎಂಟರ್ಟೈನ್ಮೆಂಟ್ಸ್ ಅವರು ಮಾಡಿರುವಂತಹ, ಸುಹಾನ್ ಪ್ರಸಾದ್ ಅವರು ಪ್ರೊಡ್ಯೂಸ್ ಮಾಡಿರುವಂತಹ, ಮಿಥಿಲೇಶ್ ನಿರ್ದೇಶನ ಮಾಡಿರುವಂತಹ ಸಿನಿಮಾ ರೂಪಾಂತರ ನೋಡ್ಕೊಂಡ್ ಬಂದೆ. ಸೊ ಬಹಳ ಸಮಯಗಳ ಹಿಂದೆ ಮತ್ತೆ ಅದೇ ಒಂದು ಮೊಟ್ಟೆಯ ಕತೆ ಚಿತ್ರತಂಡ ಆಗಿರೋದ್ರಿಂದ ಒಂದಿಷ್ಟು ಜೊತೆಗೆ ಕುತ್ಕೊಂಡು ಬೆರ್ತು ಈ ಸಿನಿಮಾ ಆಗೋದಕ್ಕಿಂತ ಮುಂಚೆ ಒಂದಿಷ್ಟು ಮಾತಾಡಿರೋದಿದೆ. ಸೊ ಏನ್ ಮಾತಾಡಿದ್ವು ಅದಕ್ಕಿಂತ 10 ಪಟ್ಟು ತುಂಬಾ ಚೆನ್ನಾಗಿ ಸಿನಿಮಾ ಮೂಡ್ ಬಂದಿದೆ. ರೂಪಾಂತರ ತುಂಬಾ ಆಳವಾಗಿರುವಂತಹ ಒಂದು ಸಬ್ಜೆಕ್ಟ್ ಸಿನಿಮಾ. ಸೊ ನೋಡಿದವ್ರು ಪ್ರತಿಯೊಬ್ಬರಿಗೂ ಮನಸ್ಸು ಮುಟ್ಟುವಂತೆ ಮಾಡಿರುವಂತಹ ಸಿನಿಮಾ. ಪ್ರತಿಯೊಬ್ಬ ಕಲಾವಿದನು ತುಂಬಾ ಜೀವ ತುಂಬಿ ಪ್ಲೇ ಮಾಡಿರುವಂತಹ ಕ್ಯಾರೆಕ್ಟರ್ಗಳು ಈ ಸಿನಿಮಾದಲ್ಲಿ ಕಾಣಿಸ್ತಾವೆ ನಿಮ್ಗೆ. ಮಿಸ್ ಮಾಡಬೇಡಿ. ಬಹಳ ಸುಂದರವಾಗಿರುವಂತಹ ಸಿನಿಮಾಗಳು ಕನ್ನಡದಲ್ಲೂ ಬರ್ತಾ ಇದೆ ಇವಾಗ. ಮುಂಚೆನೂ ಬರ್ತಾ ಇತ್ತು, ಬಟ್ ಯಾರೆಲ್ಲ ಕನ್ನಡದಲ್ಲಿ ಒಂದು ಒಳ್ಳೆ ಸಿನಿಮಾಗೋಸ್ಕರ ಹಾತ್ ಹೊರದು ಕಾಯ್ತಾ ಇದ್ದೀರೋ ಅವ್ರಿಗೆ ಹೇಳಿ ಮಾಡಿಸಿರುವಂತಹ ಸಿನಿಮಾ ರೂಪಾಂತರ. ನಿಮ್ಮ ಹತ್ತಿರದ ಚಿತ್ರಮಂದಿರಗಳಿಗೆ ಬನ್ನಿ. ಕನ್ನಡ ಸಿನಿಮಾಗಳನ್ನ, ಎಲ್ಲ ಸಿನಿಮಾಗಳನ್ನು ಚಿತ್ರಮಂದಿರಗಳಲ್ಲಿ ಫಸ್ಟ್ ನೋಡಿ. ಯಾಕಂತ ಹೇಳಿದ್ರೆ ಸಿನಿಮಾ ಅಂತ ಹೇಳಿದಾಗ ಅದನ್ನ ಚಿತ್ರಮಂದಿರದಲ್ಲಿ ನೋಡುವಂತಹ ಒಂದು ಫೀಲೇ ಬೇರೆ. ಸೊ ರೂಪಾಂತರ ಸಿನಿಮಾ ರಿಲೀಸ್ ಆಗಿದೆ. ಸೊ ದಯವಿಟ್ಟು ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಬಂದು ನೋಡಿ. ಇಂಥ ಒಂದು ಅದ್ಭುತವಾಗಿರುವಂತಹ ಒಂದು ಮಾಸ್ಟರ್ ಪೀಸ್ ಸಿನಿಮಾಗಳನ್ನ ಚಿತ್ರಮಂದಿರಕ್ಕೆ ಬಂದು ಗೆಲ್ಸಿ. Thank you.
Hi, ನಮಸ್ಕಾರ. ಈಗ ತಾನೇ ನಾನು ರೂಪಾಂತರ ಅನ್ನುವ ಸಿನಿಮಾ ನೋಡ್ಕೊಂಡು ಆಚೆ ಬರ್ತಾ ಇದ್ದೀನಿ. ಈ ಕನ್ನಡ ಸಿನಿಮಾದಲ್ಲಿ ಕಂಟೆಂಟ್ ಇಲ್ಲ, ಕಂಟೆಂಟ್ ಇಲ್ಲ ಅನ್ನುವಂತ ಒಂದು ಏನ್ ಕಂಪ್ಲೇಂಟ್ ಇದೆ, 100% ಈ ಸಿನಿಮಾದಲ್ಲಿ ಎಲ್ಲವೂ ಇದೆ. ಒಂದು ಅದ್ಭುತವಾದ ಸಿನಿಮಾ ನೋಡಿದ ಆ ಒಂದು ಎಕ್ಸ್ಪೀರಿಯನ್ಸ್ ನನಗಾಯ್ತು. ಖಂಡಿತವಾಗ್ಲೂ ನಾವು ಏನ್ ಹೇಳ್ಬೇಕು ಅಂತ ಹೇಳಿದ್ರೆ, ಕನ್ನಡದಲ್ಲಿ ಈ ತರದ ಒಂದು ಪ್ರಯತ್ನ ಅಂತ ಹೇಳ್ತೀವಲ್ಲ, ಅದು 100% ಇಲ್ಲಿ ನಾನು ಈ ಸಿನಿಮಾ ನೋಡಿದಾಗ ಸಿಕ್ತು ನನಗೆ. ಎಲ್ಲರ ಅಭಿನಯ, ಎಸ್ಪೆಷಲಿ ಆಲ್ಮೋಸ್ಟ್ ಎಲ್ಲ ಆರ್ಟಿಸ್ಟ್ಗಳು, ಆಮೇಲೆ ಎಲ್ಲಾ ಸೀನ್ಗಳು, ಎಲ್ಲೂ ಒಂದು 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 ಸೆಕೆಂಡ್ ಕೂಡ ನನಗೆ ಬೋರ್ ಆಗಿಲ್ಲ ಅಂತ ಅದ್ಭುತವಾದ ಸಿನಿಮಾನ ಕೊಟ್ಟಿದ್ದಾರೆ. rajbshetty ಅವ್ರದ್ದು ಅದ್ಭುತವಾದ ಅಭಿನಯ ಇದೆ. ಅಂಡ್ ಮಿಥಿಲೇಶ್ ಡೈರೆಕ್ಟರ್ ರಿಯಲಿ ಅಪ್ರಿಷಿಯಬಲ್. ಯಾಕಂದ್ರೆ ಒಂದು ಅತ್ಯುತ್ತಮವಾದಂತ ಸಿನಿಮಾವನ್ನ ಕನ್ನಡದಲ್ಲಿ ಮಾಡಿದ್ದಾರೆ ರೂಪಾಂತರ. ಅಂಡ್ ಸುಹಾನ್ ನನ್ನ ಫ್ರೆಂಡ್, ನಾನು ಅವ್ರಿಗೆ ವಿಶ್ ಮಾಡ್ತಾ ಇದ್ದೀನಿ, ಆಲ್ the best. ರೂಪಾಂತರನ ಎಲ್ಲ ಕನ್ನಡ ಜನತೆ ನೋಡಿ. ಕನ್ನಡದಲ್ಲಿ ಒಳ್ಳೆ ಸಿನಿಮಾ ಬರಲ್ಲ ಅಂತ ಹೇಳ್ತೀರಲ್ಲ, ಈ ಸಿನಿಮಾ ನೋಡಿ, 100% ನಿಮ್ಗೆ ಇಷ್ಟ ಆಗುತ್ತೆ. ದಯವಿಟ್ಟು ಈ ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ನಾನು ಯಶ್ ಶೆಟ್ಟಿ. ಈಗಷ್ಟೇ ರೂಪಾಂತರ ಮೂವಿನ ನೋಡಿದೆ. ಇತ್ತೀಚೆಗೆ ಸುಮಾರು ಒಂದೂವರೆ ತಿಂಗಳ ಹಿಂದೆ ತಮಿಳಿನ ಮಹಾರಾಜ ಮೂವಿ ಬಂದಿತ್ತು. ಸೆಕೆಂಡ್ ಹಾಫ್ ನೋಡಿದವರಿಗೆಲ್ಲ ಒಂಥರ ಕಾಡಿತ್ತು ಮೂವಿ. ತುಂಬಾ ಜನ ಫೇಸ್ಬುಕ್ ಅಲ್ಲಿ ಎಲ್ಲಾ ಕಡೆಯಿಂದ ಬರ್ದ್ರಿ, ಎಲ್ಲ ಮಾಡಿದ್ವಿ ನಾವು. ನಿಜವಾಗಿಯೂ ರೂಪಾಂತರ ನೋಡಿದಾಗ ಸೆಕೆಂಡ್ ಹಾಫ್ ನಿಮ್ಗೆ ಹಂಗ್ ಕಾಡುತ್ತೆ ಅಂದ್ರೆ ಮೂವಿನೇ ಒಂಥರ ಸ್ಪೆಷಲ್ ಆಗಿದೆ. ಇಲ್ಲಿ ಬರುವಂತ ಕಾನ್ಸ್ಟೇಬಲ್ ಆಗಿರ್ಬೋದು, ತಾತ ಆಗಿರ್ಬೋದು, DYSP ಮಗ ಆಗಿರ್ಬೋದು, ಪ್ರತಿಯೊಂದು ಚಿಕ್ಕ ಚಿಕ್ಕ ಕ್ಯಾರೆಕ್ಟರ್ ಕೂಡ ನಿಮ್ ಮನಸ್ಸಲ್ಲಿ ಹಂಗೆ ಕೂತ್ ಬಿಡುತ್ತೆ. ನಿಜವಾಗ್ಲೂ ಅದ್ಭುತವಾಗಿದೆ. ಯಾರು ಮಿಸ್ ಮಾಡ್ಕೋಬೇಡಿ. ನಾವು ಬೇರೆ ಭಾಷೆ ಮೂವಿ ತುಂಬಾ ಹೊಗಳ್ತೀವಿ, ಅದ್ರ ಬಗ್ಗೆ ಬರೀತೀವಿ, ಯಾವುದೂ ಕಮ್ಮಿ ಇಲ್ಲ. ರೂಪಾಂತರ ನಿಮ್ಗೊಂದು ಒಳ್ಳೆ ಫೀಲ್ ಕೊಡುತ್ತೆ. ಇದು ಒಂದು ಕರ್ನಾಟಕದ ಒಂದು ಮಣ್ಣು ಇದು. ಇದನ್ನ ಯಾರು ಮಿಸ್ ಮಾಡ್ಕೋಬೇಡಿ. ಗುಡ್ ಲಕ್ ರೂಪಾಂತರ.
ತುಂಬಾ ದಿನಗಳಾದ್ಮೇಲೆ ಥಿಯೇಟರ್ ಅಲ್ಲಿ ಫಿಲ್ಮ್ ಕುತ್ಕೊಂಡು ಅತ್ತಿರೋದುಂಟು ನಾನು.
ರೂಪಾಂತರ ಫೇವ್ರೆಟ್ ಆಕ್ಟರ್ ಡೈರೆಕ್ಟರ್ rajbshetty ಅವರ ಚಿತ್ರ. ಸುಮಾರು ವಿಷಯಗಳನ್ನ ತುಂಬಾ ಸೂಕ್ಷ್ಮತೆಯಿಂದ ಹೇಳಿರೋದು. ಮನುಷ್ಯತ್ವನ ಮರಿಬಾರ್ದು. ನಮ್ಮ ಎಲ್ಲಾರ ಜೀವನದಲ್ಲಿ ಒಂದ್ ಪಾಯಿಂಟ್ ಬರುತ್ತೆ, ನಾವೆಲ್ಲಿ ಚೇಂಜ್ ಆಗ್ಬೇಕು ಇಲ್ಲ ಒಂದ್ ಟ್ರಾನ್ಸ್ಫಾರ್ಮೇಶನ್ ಆಗ್ಬೇಕು ಅಂತ. ಸೊ ಒಂದು ಆ ಚಿಟ್ಟೆ ಚಿಟ್ಟೆ ಆಗೋ ಆ ಸ್ಟೇಜ್ ಅಲ್ಲಿ ಅದೆಷ್ಟು ಕಷ್ಟ ಬಂದ್ರು ನಾವ್ ಯಾವ ರೀತಿ ಟ್ರಾನ್ಸ್ಫಾರ್ಮ್ ಮಾಡ್ಕೋತೀವಿ ಅಂತ ತುಂಬಾ ತುಂಬಾ ವಿಷಯಗಳನ್ನ ಸೂಕ್ಷ್ಮತೆಯಿಂದ ಹೇಳಿದ್ದಾರೆ. ಕೊನೆಗೆ ಅರ್ಥ ಆಗಿರೋದು ನನಗೆ, ನಮ್ಮ ಮನುಷ್ಯತ್ವನ ನಾವು ಮರಿಬಾರ್ದು ಅಂತ. ಮಿಥಿಲೇಶ್ ಅವರು ಅದ್ಭುತವಾಗಿ ಮಾಡಿದ್ದಾರೆ ಡೈರೆಕ್ಷನ್. ಅಂಡ್ rajbshetty ಅವ್ರದ್ದು ಪ್ರತಿಯೊಂದು ಡೈಲಾಗ್, ಸಂಭಾಷಣೆ ಹೃದಯಕ್ಕೆ ಮುಟ್ಟುತ್ತೆ. ಎಲ್ಲಾ ಆಕ್ಟರ್ಸ್ ತುಂಬಾ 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 ಚೆನ್ನಾಗಿ ಮಾಡಿದ್ದಾರೆ. ಎಡಿಟ್ ಆಗ್ಬೋದು, ಮ್ಯೂಸಿಕ್ ಆಗ್ಬೋದು, ಅದು ಬೇರೆ ಲೆವೆಲ್ಗೆ ತಗೊಂಡು ಹೋಗಿದೆ ಸಿನಿಮಾನ. ಸೊ ದಯವಿಟ್ಟು ನೋಡಿ, 26ನೇ ತಾರೀಕು ರಿಲೀಸು ರೂಪಾಂತರ. ನಿಮ್ಗೆಲ್ಲರಿಗೂ ಖಂಡಿತ ಇಷ್ಟ ಆಗುತ್ತೆ, ಹೃದಯಕ್ಕೆ ಮುಟ್ಟತ್ತೆ ಚಿತ್ರನ, ಅದನ್ನ ಹೇಳ್ಬಲ್ಲೆ. Thank you.
Hi everyone, ಎಲ್ರಿಗೂ ನಮಸ್ಕಾರ. ತುಂಬಾ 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 ವರ್ಷಗಳಾದ್ಮೇಲೆ ನಾನು ಒಂದು ಸಿನಿಮಾ ಪ್ರೀಮಿಯರ್ಗೆ ಅಂತ ಬಂದಿದ್ದೀನಿ. I am so so happy and delighted. ಕನ್ನಡದಲ್ಲಿ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇದೆ, ಒಳ್ಳೊಳ್ಳೆ ಸಬ್ಜೆಕ್ಟ್ಗಳು ಬರ್ತಾ ಇದೆ. ಆದ್ರೆ ಈ ಸಿನಿಮಾ ನೋಡಿದ್ಮೇಲೆ ನನಗೆ ಇನ್ನೂ ಹೇಳ್ತಾರಲ್ಲ, ಆ ಗುಂಗಲ್ಲೇ ಇದ್ದೀನಿ ನಾನು. ಇನ್ನೂ ಡೈಜೆಸ್ಟೇ ಆಗ್ತಿಲ್ಲ. ಈ ಸಿನಿಮಾ ನಾನು ನೋಡಿ ಹೊರಗ್ ಬಂದಿದ್ದೀನಿ, ಆ ಥಾಟ್ ಇನ್ನೂ ನನ್ನ ತಲೆಯಲ್ಲೇ ಇದೆ. ಆವಾಗಲೇ ನೀವು ಅರ್ಥ ಮಾಡ್ಕೊಬೋದು ಈ ಸಿನಿಮಾ ಎಷ್ಟು ನಿಮ್ಗೆ ಯೋಚನೆ ಮಾಡೋದಕ್ಕೆ ಒಂದು ಅಂಶ ಕೊಡುತ್ತೆ ಅಂತ. ನಾನು ಯಾವ್ದು ಸಬ್ಜೆಕ್ಟ್ ಇವಾಗ ನಿಮ್ಗೆ ಹೇಳಲ್ಲ, ಏನು ಎತ್ತ ಅಂತ, but definitely at the end of the day ಈ ಸಿನಿಮಾ ನೋಡಿದಾಗ ನಿಮ್ಗೆ ನಾನು ಏನೋ ಕಲ್ತಿದ್ದೀನಿ, ನಾನು ಇದ್ರಲ್ಲಿ ಏನೋ ನನ್ನ ಲೈಫಲ್ಲಿ ಒಂದು ಚೇಂಜ್ ತರ್ಬೋದು, ಒಂದು ಟ್ರಾನ್ಸ್ಫಾರ್ಮೇಶನ್ ತರ್ಬೋದು ಅಂತ ಒಂದು ಏನ್ ಹೇಳ್ತಾರೆ, ಆ ರಿಯಲೈಸೇಷನ್ ನಿಮಗಾಗುತ್ತೆ. ಸೊ ಡೆಫಿನೆಟ್ಲಿ ಈ ಸಿನಿಮಾ ನೀವು ನೋಡ್ಲೇಬೇಕು. I am very glad that I am part of this premiere. Thank you so much. ತುಂಬಾ ಖುಷಿ ಆಯ್ತು. I also want thank all the actors. ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ನನಗೂ ಅಷ್ಟೇ, ಇಷ್ಟು ವರ್ಷಗಳಾದ್ಮೇಲೆ ಬಂದ್ಮೇಲೆ ಯಾರು ಆಕ್ಟರು ಏನು ಅಂತ ನನಗೆ ಗೊತ್ತಿರ್ಲಿಲ್ಲ, but brilliant performances. I mean, Raj B Shetty ಅವ್ರ ಬಗ್ಗೆ ಏನು ಹೇಳೋದೇ ಬೇಡ. He's always brilliant in whatever he does. But apart from him, I have to congratulate each and every actor, director, screenplay ಮಾತ್ರ ಬೊಂಬಾಟಾಗಿ ಮಾಡಿದ್ದಾರೆ. ನನಗನ್ಸುತ್ತೆ I will take some time to digest, but definitely a wonderful film to watch. Please encourage and watch such films, I would suggest. Thank you so much. ನಮಸ್ಕಾರ ಎಲ್ರಿಗೂ, ಎಲ್ರಿಗೂ ಒಳ್ಳೇದಾಗ್ಲಿ. Thank you so much.
ಈಗಷ್ಟೇ Mithilesh ಅವರ ಡೈರೆಕ್ಷನ್ ರೂಪಾಂತರ ನೋಡಿದ್ವಿ, ತುಂಬಾ ಚೆನ್ನಾಗಿದೆ. ನೀವು ಥಿಯೇಟರ್ ಬಂದು ಈ ಸಿನಿಮಾ ನೋಡ್ಬೇಕು. ತುಂಬಾ ಅನಿರೀಕ್ಷಿತವಾದ ಸಿನಿಮಾ ಇದು. ಯಾವುದೇ ಒಂದು ಪ್ಯಾಟರ್ನ್ಗೆ ಕಚ್ಚಿಕೊಳ್ಳದೆ ತುಂಬಾ ಹಾರ್ಡ್ ಹಿಟ್ಟಿಂಗ್ ಅಂತ ಹೇಳ್ಬೋದು. ಥಿಯೇಟರ್ ಬಂದು ನೋಡಿ. ಈಗ ಹೇಗೆ ಇಂಜಿನಿಯರಿಂಗ್ ಮಾರ್ವಲ್ ಇರುತ್ತೋ ಅಥವಾ ಸೈನ್ಸ್ ಅಲ್ಲಿ ಯಾರು ಹೇಗೆ ಹೊಸದನ್ನ ಕಟ್ಕೊಡ್ತಾರೆ ಮತ್ತೆ ಅವರು ಹೆಚ್ಚು ಬೆಳಕು ಬರ್ತಾರೆ ಮೀಡಿಯಾಲಿ ಅಥವಾ ಸೊಸೈಟಿಲಿ ಕಾಣಿಸ್ಕೊಳ್ತಾರೆ, ಅದೇ ರೀತಿ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಹೊಸ ನಿರ್ದೇಶಕರು ಬಂದಾಗ ನಾವು ಪ್ರೋತ್ಸಾಹಿಸಿದ್ರೆ, ಬಂದು ನೋಡಿದ್ರೆ, ಅದ್ರ ಬಗ್ಗೆ ಇನ್ನಷ್ಟು ಜನಕ್ಕೆ ಹೇಳಿದ್ರೆ, ನಮ್ಮ ಅನಿಸಿಕೆಗಳನ್ನ ಸೋಷಿಯಲ್ ಮೀಡಿಯಾಲಿ ಬರ್ಕೊಂಡ್ರೆ, ಅವರು ಯಾವ ರೀತಿಯಲ್ಲಿ ಸಿನಿಮಾ ಮಾಡಿದ್ದಾರೆ, ಎಷ್ಟು ಆರ್ಟಿಸ್ಟಿಕ್ ಆಗಿದ್ದಾರೆ ಅನ್ನೋದು ನಾವು ಪ್ರಪಂಚಕ್ಕೆ ತೋರ್ಸಕ್ ಸಾಧ್ಯ. ಅದಕ್ಕೆ ಗದ್ದಲ ನಾವು ಪ್ರೇಕ್ಷಕರಾಗಿ ನಾವು ಮಾಡಬೇಕು. ಸೊ ರೂಪಾಂತರ 26ನೇ ತಾರೀಕು ಜುಲೈ ರಿಲೀಸ್ ಆಗ್ತಾ ಇದೆ, ಬಂದು ನೋಡಿ. Thank you.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಥಿಯೇಟರ್ ಆಚೆ ಬರ್ಬೇಕಾದ್ರೆ ಒಂಥರ ವಿಚಿತ್ರ ಫೀಲಿಂಗ್ ಇದು. ಇಷ್ಟು ವರ್ಷ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ನಾವು ಸಾಕಷ್ಟು ಮೂವಿಗಳು ನೋಡಿದೀವಿ, ಸಾಕಷ್ಟು ಪ್ರೀಮಿಯರ್ಗಳಿಗೆ ಹೋಗಿದೀವಿ. ಬಟ್ ಈ ತರ ಯಾವತ್ತೂ ಥಿಯೇಟರ್ ಆಚೆ ಬಂದಿರಲಿಲ್ಲ. ಯಾವ ಯಾವ ಫೀಲಿಂಗ್ ಅಂದ್ರೆ ಹೇಳಕ್ಕಾಗ್ತಿಲ್ಲ. ಈ ತರ ಅಳೋದು, ಒಂಥರ ವಿಚಿತ್ರ ಅನ್ಸೋದು, ಏನ್ ಅನ್ಸೋದು ಅಂತಾನೆ ಗೊತ್ತಿಲ್ಲ. ಆ ತರದ ಒಂದು ವಿಭಿನ್ನ ಎಕ್ಸ್ಪೀರಿಯನ್ಸ್ ಆಗಿದ್ದು ನನಗೆ ಈ ರೂಪಾಂತರದಲ್ಲಿ. ನೋಡಿ, ಇಲ್ಲಿ ಹಿಂದ್ಗಡೆ ಪೋಸ್ಟರ್ ಕಾಣ್ತಾ ಇದೆ, ಚಿಟ್ಟೆ ಆ ಗೂಡಿಂದ ಆಚೆ ಬರೋದು ಅಂದ್ರೆ ಆ ಕನಸುಗಳು, ಆ ಇಕ್ಕಟ್ಟು ಎಲ್ಲರಿಂದ ಒಟ್ಟಲ್ಲಿ ಸ್ವಚ್ಛಂದವಾಗಿ ಹಾರೋದು ಅನ್ನೋದನ್ನ ಎಷ್ಟು ಸಿಂಬಾಲಿಕ್ ಆಗಿ ತೋರಿಸಿ ಮಿಥಿಲೇಶ್ ಅಂಡ್ ರಾಜ್ ಬಿ ಶೆಟ್ಟಿಗೆ ಹ್ಯಾಟ್ಸ್ ಆಫ್ ಹೇಳಕ್ ಇಷ್ಟಪಡ್ತೀನಿ. ಎಲ್ಲ ಸಿಂಗ್ ಸೌಂಡ್ ಮಾಡಿರೋದು, ಯಾವ್ದು ಡಬ್ಬಿಂಗ್ ಇಲ್ವಂತೆ. ಸೊ ಪ್ರತಿಯೊಂದು ನಾರ್ಮಲ್ ಆಗಿ ಎಲ್ಲ ರೋಡ್ಗಳಲ್ಲಿ ತೆಗೆದಿರೋಂಥ ಶೂಟಿಂಗ್, ಯಾವುದೇ ದುಡ್ಡು ಜಾಸ್ತಿ ಏನೋ ಅಷ್ಟು ಕೋಟಿ ಬಜೆಟ್ ಇಷ್ಟು ಕೋಟಿ ಬಜೆಟ್ ಅಂತ ಏನೂ ಇಲ್ಲದೆ, ಯಾವ ಹಾರಾಟ ಚೀರಾಟ ಇಲ್ಲದೆ, ಫೈಟ್ ಗೀಟ್ ಇಲ್ಲದೆ, ಏನೂ ಇಲ್ಲದೆ ಎಷ್ಟು ಮನಸ್ಸಿಗೆ ನಾಟುತ್ತೆ ಸಿನಿಮಾ. ಎಲ್ಲರದು ಎಷ್ಟು ನೈಜ ನಟನೆ, ಬ್ರಿಲಿಯಂಟ್ ಡೈರೆಕ್ಷನ್, ತುಂಬಾ ಚೆನ್ನಾಗಿದೆ. ಸೊ ಈ ತರ ಸಿನಿಮಾ ನಾನಂತೂ ಸದ್ಯದ ಒಂದು ಇದರಲ್ಲಿ ಕನ್ನಡದಲ್ಲಂತೂ ನಾನು ನೋಡಿಲ್ಲ. ತುಂಬಾ ತುಂಬಾ ತುಂಬಾನೇ ವಿಭಿನ್ನವಾದ ಪ್ರಯತ್ನ. ವಿಭಿನ್ನವಾದ ಪ್ರಯತ್ನ ಅಂದ್ರೆ ಚಿಕ್ಕ ವರ್ಡ್ ಆಗುತ್ತೆ ಅದು, ಅದಕ್ಕಿಂತ ದೊಡ್ಡ ವರ್ಡ್. ತುಂಬಾ ಚೆನ್ನಾಗಿದೆ. ದಯವಿಟ್ಟು ಈ ತರ ಸಿನಿಮಾಗಳನ್ನ ಸೋಲೋದಕ್ಕೆ ಬಿಡಬೇಡಿ. 100% ಗೆಲ್ಸಿ. ಇದು ನಮ್ಗೆ ರಾಷ್ಟ್ರ ಮಟ್ಟದಲ್ಲಿ ಒಂದು ಪ್ರಶಸ್ತಿ ತಂದ್ಕೊಡುತ್ತೆ ಈ ಸಿನಿಮಾ. ದಯವಿಟ್ಟು ಎಲ್ಲರೂ ಥಿಯೇಟರ್ಗಳಿಗೆ ಬಂದು ನೋಡಿ. ಸೊ ಮತ್ತೊಮ್ಮೆ rajbshetty ಅಂಡ್ ಟೀಮ್ಗೆ ಹ್ಯಾಟ್ಸ್ ಆಫ್.
ಬೇಸಿಕಲಿ ನಾನು ಈ ಮೂವಿನ ಏನಕ್ಕೆ ಎಲ್ಲಾರು ಒಂದ್ ಥಿಯೇಟರ್ ಅಲ್ಲೇ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಇಬ್ರು ಅಜ್ಜಿ ತಾತ ಆಕ್ಟ್ ಮಾಡಿದ್ದಾರೆ. ಅವ್ರಿಬ್ರು ಆಕ್ಟಿಂಗ್ ನೋಡ್ಬಿಟ್ರೆ ನಿಜವಾಗ್ಲೂ ಎಲ್ಲರೂ ಎಷ್ಟು ಫಿದಾ ಆಗ್ತೀರಾ ಅಂತಂದ್ರೆ, ಆಮೇಲೆ ಹೊಸದಾಗಿ ಮದ್ವೆ ಆಗಿರೋರು ಅಥವಾ ಮದ್ವೆ ಆಗಿ ಸಂಸಾರ ನಡೆಸ್ತಾರವ್ರು ಈ ತರ ಇರ್ಬೇಕು ಅಂತ ಒಂದು ತೋರಿಸಿದಾರೆ. ತುಂಬಾ ಚೆನ್ನಾಗಿದೆ. ಅಂಡ್ ಎಂಟೈರ್ ಟೀಮ್ ಆಫ್ ರೂಪಾಂತರ ಟೀಮ್ಗೆ ಆಲ್ the very best. ಎಲ್ಲರೂ ಬಂದು ಥಿಯೇಟರ್ ಅಲ್ಲಿ ನೋಡಿ.
ನಾನು ಪೂಜಾ ಶೆಟ್ಟಿ ಅಂತ. ರೂಪಾಂತರ ಒಂದು ನಾಲ್ಕು ಬೇರೆ ಬೇರೆ ಸ್ಟೋರಿ ಲೈನ್ ಇಟ್ಕೊಂಡು ಒಂದಕ್ಕೊಂದು ಕನೆಕ್ಟ್ ಮಾಡಿ ತುಂಬಾ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ. ಹ್ಯುಮ್ಯಾನಿಟಿ ಬಗ್ಗೆ ಆಗಿರ್ಬೋದು, ಹೋಪ್ ಬಗ್ಗೆ ಆಗಿರ್ಬೋದು, ಎಲ್ರಿಗೂ ಒಂದು ಮುಟ್ಟುವಂತ ಸಿನಿಮಾ ಮಾಡಿದ್ದಾರೆ. ಸೊ ದಯವಿಟ್ಟು ಎಲ್ಲರೂ ಬಂದು ನೋಡ್ಬೇಕು. ತುಂಬಾ ಚೆನ್ನಾಗಿ ರೀಚ್ ಆಗುತ್ತೆ, ಹಾರ್ಟ್ಗೆ ಟಚ್ ಆಗುತ್ತೆ ಅಂತಾನೆ ಹೇಳ್ಬೋದು. ಕಾನ್ಸೆಪ್ಟ್ ಏನಿದೆ ಎಲ್ಲಾನು ತುಂಬಾ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. And Raj sir is on screen is ultimate. And ಎಲ್ರಿಗೂ all the best. Thank you.
ಎಲ್ಲರೂ ಒಂಥರ ಡಾರ್ಕ್ ಪೋಯಿಟ್ರಿ, ಈ ಜಾಸ್ತಿ ಮೆಟಫರ್ಸ್ಗಳೆಲ್ಲ ಯೂಸ್ ಮಾಡಿ, ಒಂದು ಸ್ವಲ್ಪ ಡಾರ್ಕ್ ಸಬ್ಜೆಕ್ಟಲ್ಲಿ ಒಳಗಡೆ ಹೋಗಿ ಒಂದು ಸ್ವಲ್ಪ ಸಿ ಎಡ್ಜಲ್ಲಿ ಕೂತ್ಕೊಂಡು ಒಂದು ಒಳ್ಳೆ ಸ್ಟೋರಿ ನೋಡಬೇಕು ಅಂತ ಒಂದು ಆ ಜಾನ್ರ ಇಷ್ಟಪಡೋರಿಗೆ ಒಂದು ಅದ್ಭುತವಾದ ಸಿನಿಮಾ. ನನಗೆ ಪರ್ಸ್ನಲಿ ನಾನು major reason why I came today is Suhan, ಸಿನಿಮಾದ ಪ್ರೊಡ್ಯೂಸರ್ ಮತ್ತು ನಾನು ಒಟ್ಟಿಗೆ ಆ್ಯಂಕರಿಂಗ್ ಎಲ್ಲ ಮಾಡ್ತಾ ಇದ್ವಿ ಕಾಲೇಜ್ ಟೈಮ್ಸಲ್ಲಿ. So I'm here to cheer for Suhan. ತುಂಬ ರೂಪಾಂತರದಲ್ಲಿ ಆ ಪ್ರಮುಖದ ನಟರಿದ್ದಾರೆ, ಆರ್ಟಿಸ್ಟ್ಗಳಿದ್ದಾರೆ, ಕಲಾವಿದರು. ಒಬ್ರಿಗಿಂತ ಒಬ್ರು ನೀಶ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ತುಂಬ ಒಳ್ಳೊಳ್ಳೆ ಥಿಯೇಟರ್ ಆರ್ಟಿಸ್ಟ್ಗಳನ್ನ ನೋಡ್ಬೋದು. ಇನ್ಫ್ಯಾಕ್ಟ್ ಬೇರೆ ಇನ್ನು ಮುಂದಿನ ಸಿನಿಮಾಗಳಿಗೂ ಕೂಡ ಒಂದು ಒಳ್ಳೆ ಪೋರ್ಟ್ಫೋಲಿಯೋ, ಈ ನಟರಿಗೆಲ್ರಿಗೂ ಒಂದು ಒಳ್ಳೆ ಪೋರ್ಟ್ಫೋಲಿಯೋ ಸಿಕ್ಕಿದಾಗ ಆಯ್ತು.
ಎಲ್ಲರಿಗೂ ನಮಸ್ಕಾರ. ಬಹುನಿರೀಕ್ಷಿತವಾಗಿರುವಂತಹ ಸಿನಿಮಾ ರೂಪಾಂತರ. ಯಾಕಂದ್ರೆ ಬಹಳ ವರ್ಷದಿಂದ ಈ ಸಿನಿಮಾದ ಬಗ್ಗೆ ಕೇಳ್ಕೊಂತ ಬರ್ತಾ ಇದ್ದೆ ನಾನು. ಅಂಡ್ ಸಾಕಷ್ಟು ಗೊತ್ತಿರುವಂತಹ ನಟರು ಕೂಡ ಇದ್ದಾರೆ. ಅಂಡ್ ಟೆರಿಫಿಕ್ ಕಾಸ್ಟ್, ನಿಜವಾಗ್ಲೂ ಪ್ರತಿ ಒಬ್ರು ಕೂಡ ಇದರಲ್ಲಿ ಮಾಡಿರುವಂತಹ ನಟನೆ ಕಮೆಂಡಬಲ್ ಅಂತ ಹೇಳ್ಬೇಕು. ಪ್ರತಿಯೊಬ್ರು ತುಂಬಾ ಒಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ. ಅಂಡ್ ಡೈರೆಕ್ಟರ್ ಆಗಿರುವಂತಹ ಮಿಥಿಲೇಶ್, ರಾಜ್ ಇರ್ಬೋದು, the entire crew, ಈ ಒಂದು ಸಿನಿಮಾನ ಹೇಗೆ ಪೋಣಿಸಿದ್ದಾರೆ ಅನ್ನೋದು ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ನಾನು ಹೆಚ್ಚು ಹೇಳಿದ್ರೆ ಸಿನಿಮಾದ ಬಗ್ಗೆ ತುಂಬಾ ರಿವೀಲ್ ಮಾಡ್ದಂಗೆ ಆಗುತ್ತೆ. But I could really say content ಭರಿತವಾಗಿರುವಂತಹ ಒಂದು ಸಿನಿಮಾ ಇದು. ಅಂಡ್ ಕನ್ನಡದಲ್ಲಿ ಇಂಥ ಒಂದು ಸಿನಿಮಾ ಇದೆ ಅನ್ನೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಅಂಡ್ ರಾಜ್ ಅಂದ ತಕ್ಷಣ we always expect ಏನೋ ಒಂದು ಸ್ಪೆಷಲ್ ಕ್ವಾಲಿಟಿ ಇರುತ್ತೆ ಅಂತ, ಇದರಲ್ಲೂ ಕೂಡ ಇದೆ. ಅಂಡ್ ಪ್ರತಿಯೊಬ್ಬ ಆಕ್ಟರ್ ಕೂಡ, ನಾನು ಇಲ್ಲಿ ಅವರ ಹೆಸರು ಹೇಳದೆ ಇರ್ಬೋದು, ಈವನ್ ಆ ಒಂದು ಚಿಕ್ಕ ರೋಲ್ ಇರುವಂತ ಒಂದು ಏನಂತಾರೆ ಸ್ಟ್ಯಾಂಡಿಂಗ್ ಕ್ಯಾರೆಕ್ಟರ್ ಏನ್ ಮಾಡಿದ್ರೆ ಅವರು ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. And I think it's wonderful team, wonderful effort. ಖಂಡಿತ ನೋಡಿ ರೂಪಾಂತರ.
ಆ ಮೂವಿ ನೋಡ್ಬಿಟ್ಟು ಬಂದೆ ಇವಾಗ. ಬಟ್ ಆ ಮೂವಿ ಇದ್ರಿಂದ ನನ್ಗೆ ಹೊರಗಡೆ ಬರಕ್ ಆಗ್ತಾ ಇಲ್ಲ. It is so real. This is all about life. So ತುಂಬಾ ಇಮೋಷನಲ್ ಇದೆ ಇಡೀ ಫಿಲ್ಮ್, ಎಲ್ಲೂ ಡಿಸ್ಕನೆಕ್ಟ್ ಆಗಲ್ಲ. ಥ್ರೂ ಔಟ್ the film ತುಂಬಾ ಎಂಗೇಜಿಂಗ್ ಇದೆ. ಅಂಡ್ ಎವ್ರಿ ಕ್ಯಾರೆಕ್ಟರ್ ಜೊತೆ ಕನೆಕ್ಟ್ ಆಗ್ತೀವಿ. ಸೊ ಒಂದು ತಾತನ್ ರೋಲ್ ಮಾಡಿದ್ರು ಒಬ್ರು, ಅವ್ರು ಇವಾಗ ಇಲ್ಲ, ನೋ ಮೋರ್ ಅಂತ ಹೇಳಿದ್ರು. ಸೀರಿಯಸ್, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದ್ರೆ, I got know it's a non actor, non actor ಆಗಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದ್ರೆ, kudos to the team. And screenplay ಆಗಿರಲಿ, ಡೈರೆಕ್ಷನ್ ಆಗಿರಲಿ, acting, everything is so amazing. Music ತುಂಬಾ ಚೆನ್ನಾಗಿದೆ.
This is just about the life, life ಬಗ್ಗೆ ಹೇಳಿದ್ದಾರೆ ಇಲ್ಲಿ. ಸೊ ಪ್ಲೀಸ್ ಈ ಮೂವಿ ಬಂದು ನೋಡಿ, you really enjoy it. More than a movie, this is an experience. ನಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. Thank you.
ಈ ಒಂದು ಪಾತ್ರ ಮಾಡಿದ್ದೀನಿ. ಜನರ ಜೊತೆ ಒಂದು ಫುಲ್ ಹಾಲ್ ಅಲ್ಲಿ ಫಸ್ಟ್ ಟೈಮ್ ಸಿನಿಮಾ ನೋಡಿ ಒಂದು ಒಂಥರ ಇಮೋಷನಲ್ ರೋಲರ್ ಕೋಸ್ಟರ್ ಅಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿ ಬಂದಿದ್ದಂಗಿದೆ. ಎಲ್ಲರೂ 300 ಜನ ಥಿಯೇಟರ್ ಅಲ್ಲಿ ಒಂದೇ ಸತಿ ನಗೋದು, ಒಂದೇ ಸತಿ ಅಳೋದು, ಒಂದೇ ಸತಿ ಗ್ಯಾಸ್ಪ್ ಮಾಡೋದು ಎಲ್ಲ ಎಕ್ಸ್ಪೀರಿಯನ್ಸ್ ಮಾಡಿ ಇದು ಒಂಥರ ಈ ಕಥೆನ ಯೂನಿಕ್ ಅನ್ಬೋದು, ಎವ್ರಿಡೇ ಕಥೆನೂ ಅನ್ಬೋದು, ನಮ್ಮೆಲ್ಲರದ್ದು ಕಥೆ. ಒಂದು ತುಂಬಾ ಪ್ರಾಮಾಣಿಕತೆಯಿಂದ ಮಾಡಿರೋ ಒಂದು ಸಿನಿಮಾ. ಬಂದು ನೋಡಿ ಎಲ್ಲರೂ, ಸಿನಿಮಾನ ಗೆಲ್ಲಿಸಿ. ಈ ತರ ಎಕ್ಸ್ಪೀರಿಯನ್ಸ್ ಎಲ್ಲರ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನಿಸುತ್ತೆ. So I am very excited to watch this film and I'm excited for the world to watch this film. So please come watch Roopanthara. Thank you.
Thank you so much ಎಲ್ಲ ಮೀಡಿಯಾಗೆ ಇಷ್ಟು ಜನ ಬಂದಿದ್ದೀರಾ. ಅಂಡ್ ಯಾರೆಲ್ಲ ಸಿನಿಮಾ ನೋಡಿದ್ರ ನಿಮ್ಗೂ ಕೂಡ ತುಂಬಾ ದೊಡ್ಡ thanks. And ರೂಪಾಂತರ ಬಗ್ಗೆ ನಮ್ಮ ಸಿನಿಮಾ ಹೇಳ್ಕೊಳ್ಳೋಕಿರೋದು ಇಷ್ಟೇ, ನಾವು ತುಂಬಾ ಪ್ರಾಮಾಣಿಕವಾಗಿ ಮಾಡಿದಂತ ಸಿನಿಮಾ. ಅಂದ್ರೆ ಯಾವುದೇ ಮಾರುಕಟ್ಟೆಯ ಲೆಕ್ಕಾಚಾರಗಳನ್ನು ಹೊರತುಪಡಿಸಿ ಒಂದೇ ಒಳ್ಳೆ ಸಿನಿಮಾನ ಕನ್ನಡದ ಪ್ರೇಕ್ಷಕರ ಮುಂದೆ ತರಬೇಕು. ಅದು ಎಲ್ಲರ ಮುಂದೆ ತೋರಿಸಿದ್ರು ಕೂಡ ಒಂದು ಒಳ್ಳೆ ಸಿನಿಮಾ ಕಾಣಿಸ್ಬೇಕು. ಅಂದ್ರೆ ಬರೀ ಕನ್ನಡದ ಒಳ್ಳೆ ಸಿನಿಮಾ ಅಲ್ಲ, ಎಲ್ಲಾ ಕಡೆ ಕೂಡ ಒಳ್ಳೆ ಸಿನಿಮಾ ಅನ್ಸ್ಕೋಬೇಕು ಅನ್ನುವಂತ ಪ್ರಯತ್ನದಲ್ಲಿ ಮಾಡಿದಂತ ಸಿನಿಮಾ. ಸೊ ದಯವಿಟ್ಟು ಸಿನಿಮಾ ನೋಡಿ ಅಂಡ್ ಸಿನಿಮಾ ಏನಾದ್ರು ಇಷ್ಟ ಆದ್ರೆ ದಯವಿಟ್ಟು ಸಪೋರ್ಟ್ ಮಾಡಿ. ರೂಪಾಂತರ 26ನೇ ತಾರೀಕಿನ ಥಿಯೇಟರ್ ಬರ್ತಾರೆ. Thank you so much. Thank you. Correct. Actually ಇದು ಪ್ರೀಮಿಯರ್ ಕೂಡ ಇದರ ಪ್ರಮೋಷನ್ ನ ಭಾಗ. ಅಂದ್ರೆ ಸಿನಿಮಾನ ಮೊದಲೇ ಆಡಿಯನ್ಸ್ಗೆ ತೋರಿಸ್ಬೇಕು, ಕೆಲವು ಆಡಿಯನ್ಸ್ಗೆ. ಅದರಿಂದ ಸಿಗುವಂತ ರೆಸ್ಪಾನ್ಸ್ ಅನ್ನ ಜನರ ಮುಂದೆ ಹೇಳ್ಬೇಕು. ಯಾಕಂದ್ರೆ ನಾವ್ ಏನೇ ಹೇಳ್ಕೊಂಡ್ರು ಕೂಡ ಅದು ಸುಳ್ಳಾಗಿ ಕಾಣಿಸುತ್ತೆ. ಎಲ್ರು ಪ್ರಮೋಷನ್ ಚೆನ್ನಾಗಿ ಮಾಡ್ತಾರೆ ಈಗ, ಬಟ್ ಆಡಿಯನ್ಸ್ ಸಿನಿಮಾ ನೋಡಿ ಅವ್ರ ರೆಸ್ಪಾನ್ಸ್ ಹೇಗಿದೆ ಅದು ಜನರ ಮುಂದೆ ಹೇಳ್ಬೇಕು, ಅದರಿಂದ ಪ್ರಮೋಟ್ ಮಾಡ್ಬೇಕು ಅಂತ ಅನ್ಕೊಂಡಿದ್ರು. ಅಂಡ್ ಹಾಗಾಗಿ ಪ್ರಮೋಷನ್ ನ ಲೇಟ್ ಆಗಿ ಮಾಡಿದ್ವಿ, ಸ್ವಲ್ಪ ಆರಾಮಾಗಿ ಮಾಡಿದ್ವಿ. But even that is a plan. Correct. ಈ ಸಿನಿಮಾನ ನೋಡಿ ತುಂಬಾ ಇಷ್ಟಪಟ್ಟವರಲ್ಲಿ ಒಬ್ರು ರಕ್ಷಿತ್ ಶೆಟ್ಟಿ. ತುಂಬಾ ಇಷ್ಟಪಟ್ಟರು. ಅದಕ್ಕೋಸ್ಕರ ನಾನು ಫೋನ್ ಮಾಡೋರಿಗೆ ಹೇಳಿದೆ, ನಿಮ್ಮ ಪ್ರೀಮಿಯರ್ ಕರೀತಾ ಇಲ್ಲ, ಕರೆದ್ರೆ ಬರೀ ಮಾರ್ಕೆಟಿಂಗ್ ಮಾಡ್ದಂಗ ಆಗುತ್ತೆ, ನಿಮ್ಗೆ ಇಷ್ಟ ಬಂದಾಗ ಸಿನಿಮಾದ ಬಗ್ಗೆ ಹಾಕೊಳ್ಳಿ ಅಂತ ಹೇಳಿದ್ವಿ. ಬಟ್ ಅವ್ರು ತುಂಬಾ ಇಷ್ಟಪಟ್ಟಂತ ಸಿನಿಮಾದಲ್ಲಿ ಒಂದು ರೂಪಾಂತರ ತುಂಬಾ ಮೊದಲೇ ತೋರಿಸಿದೆ ಅವ್ರಿಗೆ. ಹಾಗಾಗಿ ಆ ಸಂಪ್ರದಾಯ ಮಾಡಾಗಿದೆ. Thank you so much sir, thank you, support ಇರ್ಲಿ, thank you.